ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. So guys, first of all ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಗೈಸ್, ನಾವಿವತ್ತು ಸಂಕ್ರಾಂತಿ ಹಬ್ಬದ ಸಲುವಾಗಿ ಸೊಗಲ್ ಕ್ಷೇತ್ರಕ್ಕೆ ಹೊಂಟೇವಿ. ಇವತ್ತಿನ ಲಾಗು ಸೊಗಲದ ಪೂರ್ತಿ ಇರ್ತೈತಿ. ಅದರ ಹೆ ಸೊಗಲ್ ಅಂತ ಹೆಸರು ಹೆಂಗೆ ಬಂತು ಎಲ್ಲ ಅದರ ಚರಿತ್ರೆ ಬಗ್ಗೆ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡ್ರಿ, ಪ್ರೋತ್ಸಾಹ ಮಾಡಿರಿ ಅಂತ ಹೇಳ್ತಾ ಬರೀ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಮೊದಲಿಗೆ ಸೊಗಲ್ ಅನ್ನೋದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನೊಳಗೈತಿ. ಸೊಗಲಿನ ಮಹಾದ್ವಾರ ಐತಲ್ರಿ, ಇದು ಬೈಲಹೊಂಗಲ ಪಟ್ಟಣದಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲೈತಿ ಮತ್ತು ಬೆಳಗಾವಿ ನಗರದಿಂದ ಅರವತ್ತು ಕಿಲೋಮೀಟರ್ ದೂರದೊಳಗೈತಿ. ಗೈಸ್, ಸೊಗಲ್ ಕ್ಷೇತ್ರ ಒಳಗೆ ಹಲವಾರು ದೇವಗಳನ್ನು ಒಳಗೊಂಡೈತ್ರಿ ಈ ಸೊಗಲ್ ಕ್ಷೇತ್ರ. ಅವುಗಳಲ್ಲಿ ಪ್ರಮುಖವಾದದಂದ್ರೆ ಸೋಮೇಶ್ವರ ದೇವಸ್ಥಾನ ಐತ್ರಿ. ಇದು ಎತ್ತರದ ಬಂಡೆಕಲ್ಲಿನ ಮೇಲೆ ನಿರ್ಮಿತವಾಗೈತ್ರಿ ಈ ದೇವಾಲಯ ಮತ್ತು ಇದು ರಾಷ್ಟ್ರಕೂಟರ ಕಾಲದೊಳಗೆ ನಿರ್ಮಾಣವಾಗೈತಿ. ನೋಡ್ಬೋದು ನೀವು ಇಲ್ಲಿ ಸಂಕ್ರಾಂತಿ ಅನ್ನೋ ಸಂಬಂಧ ಎಲ್ಲ ಊರಿನವರು ಎಲ್ಲ ಇಲ್ಲೇ ಪಿಕ್ನಿಕ್ ಒಂಥರ ದೇವ್ರಿಗೆ ನಮಸ್ಕಾರ ಮಾಡೋದು ಪಿಕ್ನಿಕ್ ಆಗಿ ಅಂತೇಳಿ ಎಲ್ಲರೂ ಇಲ್ಲೇ ಬಂದರು. ಜನಸಾಗರ ತುಂಬೈತಿ ಇಲ್ಲೇ. ಇಲ್ಲಿರುವ ಬೆಟ್ಟಗಳ ನಡುವಿಂದ ಪ್ರಾಕೃತಿಕವಾಗಿ ಹರಿಯುತ್ತಿರುವ ತೊರೆಯೊಂದ್ರಿ ಜಲಪಾತದಂತೆ ಧುಮುಕುವುದರಿಂದ ಇದು ಸೊಗಲ ಜಲಪಾತ ಅಂತೇಳಿ ಹೆಸರಾಗೈತ್ರಿ. ಈ ದೇವಾಲಯದ ಬಳಿ ಒಂದು ಜಲಧಾರೆ ಸುಮಾರು ಹದಿನೈದು ಅಡಿ ಎತ್ತರದಿಂದ ಧುಮುಕಿ ನಂತರ ಅದು ಮುಂದಕ್ಕೆ ಹರಿದ್ರಿ ಜಲಧಾರೆಯಾಗಿ ನೂರ ಇಪ್ಪತ್ತು ಅಡಿ ಆಳಕ್ಕೆ ಬೀಳ್ತೈತ್ರಿ. ಇದು ಇಲ್ಲಿದು ಇದೊಂದು ದೊಡ್ಡ ವಿಶೇಷ ಐತ್ರಿ. ಸೊ ಗೈಸ್, ಇಲ್ಲಿ ಇತಿಹಾಸ ಬಗ್ಗೆ ಹೇಳೋದಾದ್ರೆ ಇಲ್ಲಿ ದೊರೆತಿರುವ ಕ್ರಿಸ್ತಶಕ ಒಂಬತ್ತು ಎಂಬತ್ತರ ಚಾಲುಕ್ಯ ಇಮ್ಮಡಿ ತೈಲಪನ ಕಾಲದ ಶಾಸನದ ಪ್ರಕಾರ ತ್ರೇತಾಯುಗದ ಅಂತ್ಯದಲ್ಲಿದ್ದ ರಾವಣನ ಅನುಚರರಾದ ಮಾಲಿ ಮತ್ತು ಸುಮಾಲಿ ಎಂಬ ಶಿವಭಕ್ತರು ಈ ಸ್ಥಳದೊಳಗೆ ಸೋಮೇಶ್ವರ ದೇವಾಲಯವನ್ನು ಪ್ರತಿ ಪ್ರತಿಷ್ಠಾಪಿಸಿದಾರಂತೆ ಹೇಳ್ಬೋದು. ಈ ಸ್ಥಳವನ್ನು ಸುಮಾಲಿ ಎಂದು ಕರೆಯಲಾಗುತ್ತೈತ್ರಿ. ಮತ್ತು ನಂತರ ಇಲ್ಲಿ ಸುಗೋಲ ಅಥವಾ ಸುಗೋಳ ಎಂಬ ಮುನಿರಿ ತಪಸ್ಸು ಮಾಡಿದ್ದಕ್ಕೆ ಇದನ್ನು ಸೊಗಲ ಅಂತ ಎಂಬ ಹೆಸರು ಬಂತ್ರಿ ಇದು. ಮತ್ತು ರಟ್ಟ ಅರಸರು ಇದನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಇಲ್ಲಿಂದ ತಮ್ಮ ಆಳ್ವಿಕೆಯನ್ನು ಮುಂದುವರಿಸ್ತಾರೆ, ಪ್ರಾರಂಭಿಸ್ತಾರೆ. ಮತ್ತು ರಾಷ್ಟ್ರಕೂಟರ ಕಾಲದ ಈ ದೇವಾಲಯವನ್ನು ಕ್ರಿಸ್ತಶಕ ಒಂಬತ್ತು ಐವತ್ತರಿಂದ ಒಂಬತ್ತು ಎಪ್ಪತ್ತ ನಾಲ್ಕರ ಅವಧಿಯಲ್ಲಿ ಕಟ್ ಕಟ್ಟಿರ್ಬೋದು ಇದನ್ನು ಅಂತ ಹೇಳ್ಬೋದು. ಇಲ್ಲಿ ಸ್ಥಳ ವಿವರಗಳನ್ನ ಹೇಳೋದಾದ್ರೆ ಜಲಪಾತದ ಪೂರ್ವ ಮಗ್ಗಲಿನ ಮೆಟ್ಟಲುಗಳನ್ನೇರುತ್ತಾ ಸಾಗಿದರೆ ಮುಂದೆ ಸೋಮೇಶ್ವರ ಹಾಗೂ ಶಿವ ಪಾರ್ವತಿ ದೇವಾಲಯಗಳು ಮತ್ತು ಎರಡು ಜಲಧಾರೆಗಳನ್ನು ಕಾಣಸಿಗ್ತಾವ್ರಿ. ಇಲ್ಲಿನ ಶಿವಪಾರ್ವತಿ ಹಾಗೂ ಸೋಮೇಶ್ವರ ದೇವಾಲಯ ಪಕ್ಕದಲ್ಲಿ ಮೇಲುಗಡೆ ಮೆಟ್ಟಿಲು ಏರಿ ಬಂದರೆ ಜಿಂಕೆವನ ಐತ್ರಿ. ಮತ್ತು ಜಿಂಕೆಗಳಷ್ಟೇ ಅಲ್ಲಿ ಅಲ್ಲದೆ ಪಾರಿವಾಳ, ನವಿಲುಗಳು, ಮೊಲಗಳು ಇಲ್ಲಿ ಅದಾವ್ರಿ ಇಲ್ಲಿ. ಈ ಪ್ರದೇಶದಲ್ಲಿ ತೆಂಗು, ಸಪೋಟ, ಮಾವು, ನಿಂಬೆ, ಕದಳಿ, ಪಪ್ಪಾಳೆ, ಹಲುಗಲು, ಶ್ರೀಗಂಧ, ಜಾಜಿ ಮಲ್ಲಿಗೆ ಮುಂತಾದ ನೂರಾರು ವನಪುಷ್ಪ ಸಸ್ಯ ಸಂಕುಲವೈತ್ರಿ. ಮತ್ತು ಅಲ್ಲಲ್ಲಿ ಸಿದ್ಧ ಪುರುಷರ ಗುಹೆಗಳಿದ್ದ ಅದಾವ್ರಿ, ಆಶ್ರಮಗಳದಾವು, ಯೋಗಿಗಳ ವಾಸ ವಾಸವಿದ್ದಿದ್ದು ಸ್ಥಳಗಳದಾವು ಮತ್ತು ಕಡಿದಾದ ಬೆಟ್ಟದಲ್ಲಿ ವಿಶ್ರಾಂತಿ ನೆಲೆಗಳು, ಅಲ್ಲಲ್ಲಿ ಕಟ್ಟಡಗಳದಾವ್ರಿ. ಅಡ್ಡಾಡಲು ಮೆಟ್ಟಿಲುಗಳನ್ನು ನಿರ್ಮಿಸ್ಯಾರ ಇಲ್ಲಿ ಪ್ರವಾಸಿಗರಿಗೆಂದೇ ನಿರ್ಮಿಸಿದಾರು.
ಮತ್ತು ವಸತಿ ಗೃಹಗಳು ವ್ಯವಸ್ಥೆ ಕೂಡ ಐತ್ರಿ ಇಲ್ಲಿ. ಮತ್ತು ಇಲ್ಲಿ ಬೆಟ್ಟಗಳ ಮೇಲೆ ಪಾಳು ಬಿದ್ದ ಕೋಟೆ ಹೊಂದಿದ್ದು ಅದನ್ನು ಕದಂಬರಾಯನ ಕೋಟೆ ಅಂತ ಕರೆಯಲಾಗುತ್ತೈತ್ರಿ. ಇಲ್ಲಿ ಪ್ರಮುಖ ವಿಶೇಷಗಳಂದ್ರೆ ಒಂದನೇದು ದೊಡ್ಡ ಜಲಪಾತದ ಪಕ್ಕಕ್ಕೆ ಬುಗುರಿ ಆಕಾರದ ಬಂಡೆಗಲ್ಲು ಐತ್ರಿ. ಮತ್ತು ಅದರ ಸುತ್ತಲೂ ಯಾವುದೇ ಆಸರೆ ಪಡೆಯದೆ ನಿರಾಧಾರವಾಗಿ ಗುರುತ್ವ ಬಿಂದುವಿನ ಮೇಲೆ ನಿಂತಿದ್ದು ಇದಕ್ಕೆ ಸೂಜಿಗಲ್ಲು ಅಂತ ಕರೀತಾರೆ. ಮತ್ತು ಸೊಗಲ ಕ್ಷೇತ್ರದ ಸೊಬಗನ್ನು ಕನ್ನಡದ ಹಲವಾರು ಚಲನಚಿತ್ರಗಳಲ್ಲಿ ಕೂಡ ಚಿತ್ರಿಸಲಾಗೈತ್ರಿ. ಅಂದರೆ ಹಲವು ಫಿಲ್ಮ್ಗಳಲ್ಲೂ ಇದನ್ನು ತೊಗೊಂಡಾರಿ. ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ, ವೀರ ಸಿಂಧೂರ ಲಕ್ಷ್ಮಣ್ ಲಕ್ಷ್ಮಣ, ರೈತನ ಮಕ್ಕಳು, ನವಿಲೂರ ನೈದಿಲೆ, ಅಮೃತ ಸಿಂಧು, ನೀಲಾ ಶುಕ್ಲಾಂಬರಧರಂ, ವೀರ ಸಂಗೊಳ್ಳಿ ರಾಯಣ್ಣ ಮುಂತಾದ ಚಲನಚಿತ್ರಗಳಲ್ಲಿ ಹಲವು ದೃಶ್ಯಗಳು ಮತ್ತು ಗೀತೆಗಳನ್ನು ಚಿತ್ರಿಸಲಾಗೈತ್ರಿ ಇಲ್ಲಿ. ಮತ್ತು ಈ ವಿಡಿಯೋ ಏನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಮುಂದಿನ ವ್ಲಾಗ್ನ ಸಿಗೋಣ. ಬಾಯ್ ಬಾಯ್.